ನಮೋ ಬುದ್ಧಾಯ. ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘ ಕೇಂದ್ರ ಕಚೇರಿ ಕಲಬುರಗಿ ವತಿಯಿಂದ ಸಾಧಕರಿಗೆ ಸನ್ಮಾನ ಮತ್ತು ಸಂವಿಧಾನ ಜಾರಿ ಬಂದಂಥ ಇಂದಿನ ದಿನ ಸಂವಿಧಾನ ಸಮರ್ಪಣೆ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಸೇರಿ ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದೆವು. ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದೆವು ಅಂದ್ರೆ, ನಮ್ಮ ಸಮಾಜದಲ್ಲಿ ಸಂವಿಧಾನ ಬಗ್ಗೆ ಅರಿವು ಮೂಡಿಸೋದು, ಜಾಗೃತಿ ಮೂಡಿಸೋದು ಮತ್ತು ಸಂವಿ ಸಂವಿಧಾನದ ಬಗ್ಗೆ ಕೆಲವರು ಇಲ್ಲ ಸಲ್ಲದ ಮಾತಾಡತ್ತಾರಲ್ಲ, ಅವರಿಗೆ ಉತ್ತರ ಕೊಡ್ಲಕ್ಕ ಜನರಿಗೆ ಯಾವ ರೀತಿ ಜಾಗೃತಿಗೊಳಿಸ್ಬೇಕು, ಅವ್ರಿಗೆ ಏನಪ್ಪ ಅಂದ್ರೆ ಯಾವ ರೀತಿ ಶಕ್ತಿ ನೀಡಬೇಕು ಅನ್ನೋ ದೃಷ್ಟಿಯಿಂದ ವೈಚಾರಿಕವಾಗಿ ಮಾನಸ ಮಾನಸಿಕವಾಗಿ ಅವರಿಗೆ ರೆಡಿ ಮಾಡ್ತಾ ಇದ್ದೀವಿ. ಆಮೇಲೆ ಎಲ್ಲ ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿನಿಯರಿಗೆ, ಯಾಕಂದ್ರೆ ಮುಂದಿನ ಭವಿಷ್ಯ ಅಂದ್ರೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳು, ಅದಕ್ಕೆ ಎಲ್ಲ ಹಾಸ್ಟೆಲ್ಗಳಿಗೆ ಹೋಗಿ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ ಮತ್ತು ಬುದ್ಧರ ಬಗ್ಗೆ ಪ್ರಚಾರ ಪ್ರಸಾರ ಮಾಡಿ ಅವರ ಸಿದ್ಧಾಂತಗಳನ್ನ, ಅವರ ಚಳವ ಚಳವಳಿಗಳನ್ನ, ಅವರ ಏನಪ್ಪ ಪ್ರತಿಯೊಂದು ಆ, ಹೋರಾಟಗಳನ್ನ ತಿಳಿಸಿ ಹೇಳಿ ಜಾಗೃತಿ ಮೂಡಿಸಿ ಕ್ವಿಜ್ ಕಾಂಪಿಟೇಷನ್, ಭಾಷಣ ಸ್ಪರ್ಧೆ, ಹಾಡುಗಳು ಮತ್ತೆ ಅದರ ಜೊತೆಗೆ ಆ, ಆಸುಭಾಷಣ ಎಲ್ಲವನ್ನ ಆ, ಸ್ಪರ್ಧೆಗಳನ್ನು ಆಯೋಜಿಸಿ ಅವ್ರಿಗೆ ಏನಪ್ಪ ಅಂದ್ರೆ ಒಂದು ನೂರ ಒಂದು ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ಮತ್ತು ಗೌರವ ಸನ್ಮಾನ ಮಾಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಸಂಘದ ಹಲವಾರು ಪದಾಧಿಕಾರಿಗಳು ವಿವಿಧ ಕ್ಷೇತ್ರಗಳಲ್ಲಿ ಸಂಘದಿಂದ, ಸಂಸ್ಥೆಗಳಿಂದ, ಸಂಘಟನೆ ಕಡೆಯಿಂದ ಮತ್ತು ವಿವಿಧ ಮಟ್ಟದ ರಾಜ್ಯ ಮಟ್ಟದ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಪ್ರಶಸ್ತಿ ಮತ್ತು ತಾಲೂಕು ಮಟ್ಟದ ಪ್ರಶಸ್ತಿ ಸರ್ಕಾರದಿಂದ ಪಡೆದಂಥ ಎಲ್ಲ ನೌಕರರ ಬಾಂಧವರಿಗೆ ಗೌರವ ಸನ್ಮಾನ ಮಾಡಿ ಅವರಿಗೆ ಹುರಿದುಂಬಿಸುವಂಥ ಕೆಲಸನೂ ಮಾಡ್ತಾ ಇದ್ದೀವಿ. ಈ ಸಂಘ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಹುಟ್ಟಿದ್ದು, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನೋಂದಣಿಯಾಗಿದೆ, ರಿಜಿಸ್ಟ್ರೇಷನ್ ಆಗಿದೆ. ಅಲ್ಲಿಂದ ಇಲ್ಲಿಯವರೆಗೂ ಮೂವತ್ತೇಳು ವರ್ಷ ಆಯಿತು. ಸಂಘ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ಕೆಲಸ ಮಾಡ್ತಾ ಇದೆ. ಆದರೆ ನಾವು ಎರಡು ಸಾವಿರದ ಇಪ್ಪತ್ತೆರಡರನಾಗ ಅಧ್ಯಕ್ಷ ಆದ ನಂತರ ಟೋಟಲಿ ಎಲ್ಲ ಜಿಲ್ಲೆಗಳನ್ನ, ಎಲ್ಲ ತಾಲೂಕು ಕೇಂದ್ರಗಳನ್ನ ರಚನೆ ಮಾಡಿದೆವು. ಈ ಸಂಘದ ಅಡಿಯಲ್ಲಿ ಎಲ್ಲ ಸರ್ಕಾರಿ, ಅರೆ ಸರ್ಕಾರಿ ಅಂದ್ರೆ ಎಂಬತ್ನಾಲ್ಕು ಇಲಾಖೆಯ ನೌಕರರ ಬಾಂಧವರನ್ನು ಸೇರಿಸಿ ರಾಜ್ಯದ ಮೂಲೆ ಮೂಲೆಗಳಿಗೆ, ಇಲಾಖೆ ಇಲಾಖೆಗಳಿಗೆ ಹೋಗಿ ಅವರಿಗೆ ಜಾಗೃತಗೊಳಿಸಿ ಒಂದು ಮಾಡಿ ಒಗ್ಗಟ್ಟು ಮಾಡಿ ಸಂಘಟನೆಯನ್ನ ಬಲಿಷ್ಠ ಮಾಡ್ತಾ ಇದ್ದೇವೆ. ಈ ನಮ್ಮ ಸಂಘಕ್ಕೆ ಎಲ್ಲ ಇಲಾಖೆಯ ನೌಕರರ ಬಾಂಧವರು ನನ್ನ ಜೊತೆ ಕೂಡಿ ಕೆಲಸ ಮಾಡ್ತಾ ಇದ್ದಾರೆ, ಪದಾಧಿಕಾರಿಯಾಗಿ, ಸದಸ್ಯರಾಗಿ. ಅದಕ್ಕೆ ನಾನು ಇನ್ನೊಂದು ಹೆಮ್ಮೆಯ ವಿಷಯವಾಗಿ ಹೇಳ್ತೀನಂದ್ರ, ನಮ್ಗೆಲ್ಲರೂ ಒಗ್ಗೂಡಿ ಕೆಲಸ ಮಾಡೋದ್ರಿಂದ ನಮ್ಮಂಥ ಎಂಪ್ಲಾಯ್ಗಳ ಮೇಲೆ ಕೆಲವೊಂದು ಅನ್ಯಾಯ, ಅತ್ಯಾಚಾರ, ದೌರ್ಜನ್ಯ, ದಬ್ಬಾಳಿಕೆಗಳು ಆಗ್ತಾವೆ. ಆ ಅನ್ಯಾಯ, ಅತ್ಯಾಚಾರ, ದಬ್ಬಾಳಿಕೆಗಳನ್ನ ಸರಿಪಡಿಸ್ಲಾಕ ನಮ್ಮ ಸಂಘದ ಪದಾಧಿಕಾರಿಗಳು, ಸಂಘದ ಎಲ್ಲ ಸದಸ್ಯರು ಸೇರಿ ಅವ್ರಿಗೆ ನ್ಯಾಯ ದೊರಕಿಸಿಕೊಡುವಂಥ ಕೆಲಸನೂ ಮಾಡ್ತಾ ಇದ್ದೇವೆ. ಆಮೇಲೆ ಈಗ ಹಲವಾರು ವರ್ಷಗಳಿಂದ ಬ್ಯಾಕ್ಲಾಗ್ ಹುದ್ದೆಗಳು ನಿಲ್ಲಿಸಿ ಹೋಗ್ಯಾರ. ಆ ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬುವುದ್ರ ಮುಖಾಂತರ ನಮಗೆ ನ್ಯಾಯ ದೊರಕಿಸ್ಕೊಡ್ರಿ ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ, ಸಚಿವರಿಗಾಗಲಿ, ಶಾಸಕರಿಗಾಗಲಿ, ಅದೇ ರೀತಿ ಸರ್ಕಾರದ ಕಾರ್ಯದರ್ಶಿಗಳಾಗಲಿ ಮನವಿ ಮಾಡೋದು, ಅವರನ್ನು ಒತ್ತಾಯಿಸೋದು, ಅವ್ರಿಗೇನಪ್ಪ ಎಚ್ಚರಗೊಳಿಸುವಂಥ ಕೆಲಸ ಕೂಡ ಸಂಘದ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಅದೇ ರೀತಿ ಹಲವಾರು ದಿನಗಳಿಂದ ಏನಪ್ಪ ಅಂದ್ರೆ ಸಂಘದಿಂದ ಸಾರ್ವಜನಿಕರಿಗೂ ಕೂಡ ಸಂವಿಧಾನದ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ, ಬುದ್ಧನ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸನೂ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಿರಂತರವಾಗಿ ಈಗ ಈಗಿನ ಜನ್ರೇಷನ್ ಬರೀ ಮೊಬೈಲ್ ಜನ್ರೇಷನ್ ಆಗ್ಯದ. ಹಿಂದಿನ ಕಾಲಾಗೆಲ್ಲ ವಿದ್ಯಾರ್ಥಿ ಯುವಕರು ಓದ್ತಿರು, ಬರೀತಿರು. ಈಗ ಹೆಚ್ಚಿಗೆ ಮೊಬೈಲ್ನಾಗ ಇರೋದ್ರಿಂದ ನಾವು ಮೊಬೈಲ್ನಾಗ ಹೆಚ್ಚಿಗೆ ಧ್ಯಾನ ಕೊಡದೇನೆ ನಿಮ್ಮ ತಂದೆ ತಾಯಿ ಓದಿಸ ಬರೆಸಿ ಶಾಣ್ಯರು ಮಾಡಬೇಕು, ವಿದ್ಯಾವಂತರು ಮಾಡ್ಬೇಕಂತ ಇದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ಎಲ್ಲ ಯುವಜನರಿಗೆ, ಮುಂದಿನ ಪೀಳಿಗೆಗಳಿಗೆ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿ ಮೊಮ್ಮಕ್ಕಳಿಗೆ ಬಾಬಾ ಸಾಹೇಬರ ಸಿದ್ಧಾಂತ, ಬುದ್ಧನ ಸಿದ್ಧಾಂತ ಮತ್ತು ಸಂವಿಧಾನದ ಬಗ್ಗೆ ಎಲ್ಲ ಆರ್ಟಿಕಲ್ಗಳು ತಿಳಿಸಿ ಹೇಳೋದ್ರ ಮುಖಾಂತರ ಅವರನ್ನ ಮಾನಸಿಕವಾಗಿ, ವೈಚಾರಿಕವಾಗಿ ಬಲಿಷ್ಠ ಮಾಡ್ತಾ ಇದ್ದೇವೆ. ಮಾಡ್ಕೊಂತ ಈ ಸಂಘಟನೆಯಿಂದ ಏನಪ್ಪಾ ಅಂದ್ರ ಮುನ್ನಗ್ತಾ ಇದ್ದಾರೆ. ಅದೇ ರೀತಿ ಈ ಈ ಈ ವರ್ಷದ ವಿಶೇಷತೆ ಅಂದ್ರ ನಮ್ಮ ಲೆಕ್ಚರರ್ ಆದ ಕಾಶಿನಾಥ ಮುಖರ್ಜಿ ಅವರು, ಅವ್ರ ನೇತೃತ್ವನಾಗ ಏನಪ್ಪಾ ಅಂದ್ರ ಸಂವಿಧಾನದ ಒಂದು ಕಿರು ಹೊತ್ತಿಗೆಯನ್ನ ಇವತ್ತು ಬಿಡುಗಡೆ ಮಾಡಿದೆವು. ಯಾಕಂದ್ರೆ ಸಂವಿಧಾನದ ಆರ್ಟಿಕಲ್ಗಳನ್ನ ಪ್ರತಿಯೊಬ್ಬರಿಗೆ ಪ್ರಚಾರ ಪ್ರಸಾರ ಮಾಡಬೇಕಾದ್ರೆ ಅವರನ್ನ ಲಿಖಿತ ರೂಪದಲ್ಲಿ ಬೇಕು. ಅದಕ್ಕೆ ಅದರ ನೇತೃತ್ವವನ್ನ ಕಾಶಿನಾಥ್ ಮುಖರ್ಜಿ ಅವರಿಗೆ ವಹಿಸಿ ಸಂಘದ ಮುಖಾಂತರ ಎಲ್ರಿಗೆ ಜಾಗೃತಿಗೊಳಿಸಬೇಕು, ಎಲ್ರಿಗೆ ಏನಪ್ಪಾ ಅಂದ್ರೆ ಜ್ಞಾನ ಕೊಡ್ಬೇಕಂತ ಪುಸ್ತಕ ಕೂಡ ಬಿಡುಗಡೆ ಮಾಡಿದೆವು. ಅದನ್ನ ಅವರಿಗೆ ಅದ ಒಪ್ಪಿಸಿದ್ದೇವೆ. ಅವರು ಇವತ್ತ ಚಾಚು ತಪ್ಪದೆ ಮಾಡಿದ್ದಾರೆ. ಇದಕ್ಕೆಲ್ಲ ಸಂಘದ ಪದಾಧಿಕಾರಿಗಳು, ಸದಸ್ಯರು ಅವರಿಗೆ ಸಹಕಾರ ನೀಡಿದ್ದಾರೆ. ಅವರಿಗೂ ಕೂಡ ಈ ಈ ಸಂದರ್ಭದಲ್ಲಿ ನೆನೆಸ್ಬೇಕೇ ಆಗ್ತದೆ. ಅದೇ ರೀತಿ ನಮ್ಮ ಸಂಘದ ಪದಾಧಿಕಾರಿಗಳು ಎಲ್ಲಾ ಕ್ಷೇತ್ರದಲ್ಲಿ ಏನೇ ಸಾಧನೆಗಳು ಮಾಡಿದ್ರು ಕೂಡ ಅವರಿಗೆ ಆ ಎಲ್ಲ ಹುರಿದುಂಬಿಸಿ ಅವರಿಗೆ ಗೌರವ ಸನ್ಮಾನ ಮಾಡ್ತಾ ಇದ್ದೇವೆ. ಹಿಂಗ ನಿರಂತರವಾಗಿ ಸಂಘದ ಕಾರ್ಯಚಟುವಟಿಕೆ ಸರ್ಕಾರ ಮಟ್ಟದಲ್ಲಿ, ಸಮುದಾಯದ ಮಟ್ಟದಲ್ಲಿ ಮತ್ತು ಸಾರ್ವಜನಿಕರ ಮಟ್ಟದಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಹೀಗಾಗಿ ಎಲ್ಲರಿಗೂ ಕೂಡ ಇದು ಅನುಕೂಲ ಆಗಲಿ, ಒಳ್ಳೇದಾಗ್ಲಿ, ಕಲ್ಯಾಣ ಆಗಲಿ ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡ್ತಾ ಮಾಡ್ತಾ ಇವತ್ತು ಈ ಕಾರ್ಯಕ್ರಮ ಹಾಕಿದೆ. ಈ ಕಾರ್ಯಕ್ರಮಕ್ಕೆ ಏನಪ್ಪ ಅಂದ್ರೆ ಜಾಗೃತಿ ಮಾಡುವಂಥ ಕೆಲಸ, ಏನಪ್ಪ ಅಂದ್ರೆ ಎಚ್ಚರಿಕೆ ಏನಪ್ಪ ಅಂದ್ರೆ ಅವರೆಲ್ಲರಿಗೆ, ವಿದ್ಯಾವಂತರಿಗೆ, ಬುದ್ಧಿವಂತರಿಗೆ ಇನ್ನೂ ಹೆಚ್ಚಿನ ಮಟ್ಟಿಗೆ ಸಂವಿಧಾನ ಬಗ್ಗೆ ತಿಳಿ ಹೇಳೋದ್ರ ಮುಖಾಂತರ ಒಳ್ಳೆ ವಿಚಾರವಾದಿಗಳನ್ನ, ಒಳ್ಳೆ ಭಾಷಣಕಾರರಿಗೆ ತಂದು ಸ್ಪೀಚ ಮತ್ತು ಭಾಷಣ ಮಾಡೋದ್ರ ಮುಖಾಂತರ ಅವರಿಗೆ ಅವೇರ್ನೆಸ್ ಮಾಡ್ತಾವೆ. ಈ ಅವೇರ್ನೆಸ್ ಕಂಟಿನ್ಯೂ ಇನ್ನೂವರೆಗೂ ಕಂಟಿನ್ಯೂ ಇರ್ತದ ಅಂತ ಹೇಳೋದ್ರ ಮುಖಾಂತರ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸರ್ವರಿಗೆ ಉದ್ದೇಶಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.